ಆರೋಗ್ಯ ಇಲಾಖೆ ಅನಾರೋಗ್ಯ ಇಲಾಖೆ ಆಗಿದೆ. ಬಳ್ಳಾರಿಯ ಆಸ್ಪತ್ರೆಗೆ ನಾನು ಕೂಡ ಭೇಟಿ ಮಾಡಿದ್ದೆ. ನಾನು ಭೇಟಿ ಮಾಡಿದಾಗ 4 ಜನ ಬಾಣಂತಿಯರು ಅವರು ಕೊಟ್ಟಂತ ಫ್ಲೂಯಿಡ್ IV ಅದು ಕಳಪೆ ಆಗಿದ್ರಿಂದ ದೇಹಕ್ಕೆ ಸೇರಿದ ತಕ್ಷಣ ಅವರ ಕಿಡ್ನಿ, ಲಿವರ್ ಫಂಕ್ಷನ್, BP ಕಡಿಮೆ ಆಗಿ ಸಾವನ್ನಪ್ಪಿರುವಂಥದ್ದು. ಅಲ್ಲಿ ಡಾಕ್ಟರ್ನ ಡೈರೆಕ್ಟ್ ಆಗಿ ಮೀಡಿಯಾ ಮುಂದೆನೆ ಮಾತಾಡಿದಾಗ ಅವರು ವರದಿ ಕೊಟ್ಟಿರುವಂಥದ್ದು. ಈ ಫ್ಲೂಯಿಡ್ ಕೊಟ್ಟ ತಕ್ಷಣ ಅವ್ರಿಗೆ ಒಂದೇ ಗಂಟೆಯಲ್ಲಿ ಅವರ ಕಿಡ್ನಿ ಮತ್ತು ಲಿವರ್ ಫೇಲ್ಯೂರ್ ಆಗಿರುವಂಥದ್ದು ಇಂದ ಸತ್ತಿದ್ದಾರೆ ಅಂತ ಹೇಳಿದ್ದಾರೆ. ನಾವು ಹೋಗಿ ಅಲ್ಲಿ ಎಚ್ಚರಿಕೆ ಕೊಟ್ಟ ಮೇಲೂ ಕೂಡ ಮತ್ತೆ ಈ ಬಾಣಂತಿಯರ ಮರಣ ಮೃದಂಗ, ಮತ್ತೆ ಇಬ್ಬರು ಬಾಣಂತಿಯರು ಸತ್ತಿರುವಂಥದ್ದನ್ನ ನೋಡ್ತಾ ಇದ್ದೀರಿ. ಇದುವರೆಗೂ ಕಳೆದ 10 ತಿಂಗಳಲ್ಲಿ ಸುಮಾರು 111ಕ್ಕೂ ಹೆಚ್ಚು ನವಜಾತ ಶಿಶುಗಳು ಸಾವನ್ನಪ್ಪಿದ್ದಾರೆ. ಹೆಣ್ಮಕ್ಳಿಗೆ ನಾವು 2000 ಕೊಡ್ತೀರಿ, 2000 ಕೊಡ್ತೀರಿ, 2000 ಕೊಡ್ತೀರಿ ಅಂತೇಳಿ, ಅಪ್ಪ ನಿನ್ನ 2000 ಬೇಡ, ಈ ಸಾವಿಗೆ ನ್ಯಾಯ ಕೊಡಿ ಅಂತ ರಾಜ್ಯದ ಜನ ಕೇಳ್ತಾವ್ರೆ. ನಾನು ವಿರೋಧ ಪಕ್ಷದ ನಾಯಕನಾಗಿ ರಾಜ್ಯದ ಜನತೆಗೆ ಈ ಸಾವಿಗೆ ನ್ಯಾಯ ಯಾರು? ನಾನೊಬ್ಬನೇ ಭೇಟಿ ಮಾಡಿರೋದು, ಒಬ್ಬ ಆಡಳಿತ ಪಕ್ಷದ ಒಬ್ಬರು ಕೂಡ ಅಲ್ಲಿ ಭೇಟಿ ಮಾಡಿಲ್ಲ. ನಾನು ಒಬ್ಬನೇ ಭೇಟಿ ಮಾಡಿ ನಾನು ಲೋಕಾಯುಕ್ತ ತನಿಖೆಗೆ ಆಗ್ರಹವನ್ನ ಮಾಡಿದ್ದೀನಿ ಸರ್ಕಾರಕ್ಕೆ. ಇವತ್ತು ಪತ್ರನೂ ಕೂಡ ಬರಿತಾ ಇದ್ದೀನಿ. ಇವತ್ತು ರಾಜೀನಾಮೆ ಕೊಡಕ್ ಮುಂಚೆ ಅಲ್ಲೋಗಿ ಭೇಟಿನಾನ ಮಾಡ್ಬೋದಾಯ್ತಲ್ಲ, ಅವರ ಅಹವಾಲುಗಳನ್ನ ಕೇಳ್ಬೋದಾಯ್ತಲ್ಲ, ಡಾಕ್ಟರ್ಗಳ ಒಂದು ಮಾಹಿತಿಯನ್ನ ತಗೊಂಬೋದಾಯ್ತು, ಸತ್ತಂತ ಅವ್ರ ಮನೆಗೆ ಭೇಟಿ ಮಾಡಿ ಅವ್ರಿಗೆ ಹೇಳ್ಬೋದಾಯ್ತು ಏನ್ ಕಾರಣ ಅಂತ ಹೇಳಿ. ಅವರನ್ನ ಸಾಂತ್ವನ ಮಾಡೋ ಕೆಲಸವನ್ನ ಯಾಕೆ ಮಾಡ್ಲಿಲ್ಲ ನೀವು? ಏನು ಮಾಡದೆ ತಪ್ಪಿದ್ರೆ ರಾಜೀನಾಮೆ ಅಂದ್ರೆ ನುಳ್ಸ್ಕೊಳೋ ಅಂತ ಪ್ರಯತ್ನ ಅಷ್ಟೇ, ಇನ್ನೇನೈತೆ ಇದರಲ್ಲಿ? ಇದು ಒಂದು ಇದರಲ್ಲಿ ಆಗ್ತಾ ಇರುವಂತ ಘಟನೆ. ರಾಜ್ಯದಲ್ಲಿ ಈ ತರದ್ದು ಬಹಳಷ್ಟು ಕಡೆ ನಡೀತಾ ಇದೆ. ಈ ಔಷಧಿಯಿಂದ ಆಗಿರುವಂತ, ಈ ಮೆಡಿಕಲ್ ಮಾಫಿಯಾದಿಂದ ಆಗಿರುವಂತ ಅನಾಹುತಗಳ ಬಗ್ಗೆ ಲೋಕಾಯುಕ್ತದಿಂದ ಕೂಡಲೇ ತನಿಖೆ ಆಗಬೇಕು ಅನ್ನೋದು ನನ್ನ ಆಗ್ರಹ.